ಪ್ರತಿದಿನ ಎಲ್ಲರೂ ಸ್ನಾನ ಮಾಡ್ತಾರೆ. ಕೆಲವರು ಬೆಳಿಗ್ಗೆ ಸ್ನಾನ ಮಾಡಿದ್ರೆ ಇನ್ನು ಕೆಲವರು ರಾತ್ರಿ ಹೊತ್ತಲ್ಲಿ ಸ್ನಾನ ಮಾಡುತ್ತಾರೆ. ಕೆಲವರಂತೂ ದಿನಕ್ಕೆ 2 ಸಲನಾದ್ರೂ ಸ್ನಾನ ಮಾಡದೆ ನಿದ್ದೆ ಬರೋದಿಲ್ಲ ಅಂತಾರೆ. ದೇಹವನ್ನು ಶುಚಿಯಾಗಿಟ್ಟುಕೊಳ್ಳೋದಕ್ಕೆ ಸ್ನಾನ ಮುಖ್ಯ. ಅದು ಆರೋಗ್ಯವಂತ ಅಭ್ಯಾಸ ಕೂಡ ಹೌದು. ಆದರೆ ತಜ್ಞರ ಪ್ರಕಾರ ದಿನಕ್ಕೆ 2 ಸಲ ಸ್ನಾನ ಮಾಡೋದು ಒಳ್ಳೆಯದಲ್ಲವಂತೆ. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಇದರಿಂದ ಹಾಳಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದು ಸಲ ಸ್ನಾನ ಮಾಡಿದ್ರೆ ಒಳ್ಳೆಯದು ಅಂತ ತಜ್ಞರು ಹೇಳುತ್ತಾರೆ. ಇನ್ನು ಪ್ರತಿದಿನ ತಲೆಗೆ ಸ್ನಾನ ಮಾಡುವ ಅಭ್ಯಾಸ ಅನೇಕರಿಗೆ ಇರುತ್ತೆ. ಆದರೆ ಪ್ರತಿದಿನ ತಲೆಗೆ ಸ್ನಾನ ಮಾಡುವುದು ಒಳ್ಳೆಯದಲ್ಲ. ಪ್ರತಿದಿನ ತಲೆಗೆ ಸ್ನಾನ ಮಾಡುವುದರಿಂದ ತಲೆಬುರುಡೆಯಲ್ಲಿರುವ ಅವಶ್ಯಕ ಅಂಶಗಳು ನಾಶವಾಗುತ್ತೆ. ನೈಸರ್ಗಿಕವಾಗಿ ಕೂದಲ ಬುಡದಲ್ಲಿ ಉತ್ಪತ್ತಿಯಾಗುವ ಎಣ್ಣೆಯ ಅಂಶ ಸಂಪೂರ್ಣವಾಗಿ ತೊಳೆದು ಹೋಗುತ್ತೆ. ಆಗ ಕೂದಲು ಶುಷ್ಕವಾಗಿ ಬಲಹೀನವಾಗುತ್ತೆ. ಬೇಗ ತುಂಡಾಗುವುದು ಮಾತ್ರವಲ್ಲ, ಕೂದಲು ಉದುರುವುದು ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ನೀವು ತುಂಬಾ ಧೂಳು ಇರುವ ಸ್ಥಳಕ್ಕೆ ಹೋಗಿದರೆ ಮಾತ್ರ ತಲೆಗೆ ಸ್ನಾನವನ್ನು ಮಾಡಿ. ಪ್ರತಿದಿನ ತಲೆಗೆ ಸ್ನಾನ ಮಾಡುವ ಅವಶ್ಯಕತೆ ಇಲ್ಲ. ವಾರದಲ್ಲಿ ಒಂದೆರಡು ಸಲ ತಲೆ ಸ್ನಾನ ಮಾಡುವುದು ಒಳ್ಳೆಯದು.